ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಪ್ರೀತಿಯ ವೀಕ್ಷಕರೇ, ಇವತ್ತು ನಾವು ಕಲೀಲಿಕ್ಕೆ ಹೋಗುವಂಥದ್ದು ಶೌಚಾಲಯಕ್ಕೆ ಪ್ರವೇಶಿಸುವಾಗ ಅಥವಾ ಟಾಯ್ಲೆಟ್ಗೆ ಹೋಗುವಂತಹ ಸಂದರ್ಭದಲ್ಲಿ ಮಾಡಬಾರದಂತಹ ಹತ್ತು ಕಾರ್ಯಗಳು. ಯಾವುದೆಲ್ಲ ಕಾರ್ಯಗಳು ಮಾಡಬಹುದು, ಯಾವುದೆಲ್ಲ ಕಾರ್ಯಗಳು ಮಾಡಲಿಕ್ಕೆ ಬಾರದು ಎಂಬಂತಹ ಸ್ಪಷ್ಟನೆ ನಮಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸರಿಯಾದ ರೀತಿಯಲ್ಲಿ ಕಲಿಸಿಕೊಟ್ಟಿದ್ದಾರೆ. ಅದು ಯಾವ ಸಂದರ್ಭದಲ್ಲೂ ಕೂಡ ಹಾಗೆ, ಯಾವ ರೀತಿ ಆಹಾರ ಸೇವಿಸಬೇಕು, ಯಾವ ರೀತಿ ನೀ ನೀರು ಕುಡಿಬೇಕು, ಯಾವ ರೀತಿ ಮಲಗಬೇಕು, ಯಾವ ರೀತಿ ನಿದ್ದೆಯಿಂದ ಏಳಬೇಕು, ಯಾವ ರೀತಿ ನಡಿಬೇಕು, ಯಾವ ರೀತಿ ಓಡಾಡಬೇಕು, ಯಾವ ರೀತಿ ಮಾತನಾಡಬೇಕು, ಹಾಗೆ ಒಂದು ವ್ಯಕ್ತಿ ಮಗು ಜನಿಸಿದ ಸಮಯದಿಂದ ಮರಣ ಹೊಂದುವವರೆಗೆ ಇರುವಂತಹ ಪ್ರತಿಯೊಂದು ನಿಮಿಷದಲ್ಲಿಯೂ ಕೂಡ ಯಾವ ರೀತಿ ಒಂದು ಮುಸಲ್ಮಾನ ಜೀವಿಸಬೇಕು ಎಂಬಂತಹ ಪರಿಪೂರ್ಣವಾದಂತಹ ಚಿತ್ರಣವನ್ನು, ಆ ಒಂದು ವಿಷಯವನ್ನು ಅಲ್ಲಾಹನ ರಸೂಲ್ ನಬಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ತಿಳಿಸಿಕೊಟ್ಟಿದ್ದಾರೆ. ನೋಡಿ, ಟಾಯ್ಲೆಟ್ಗೆ ಹೋಗುವಂತಹ ಸಂದರ್ಭದಲ್ಲಿ ಮೊದಲನೇದಾಗಿ ಎಡದ ಕಾಲನ್ನಿಟ್ಟು ಬಿಸ್ಮಿಲ್ಲಾಹಿ ಅಲ್ಲಾಹುಮ್ಮ ಇನ್ನಿ ಔದು ಬಿಕ ಮಿನಲ್ ಖುಬ್ಸಿ ವಲ್ ಖಬಾಯಿಸ್, ಅಂದರೆ ಗಂಡು ಶೈತಾನ್ ಅದೇ ರೀತಿ ಹೆಣ್ಣು ಶೈತಾನ್ನಿಂದ ಪರಿಪೂರ್ಣವಾದಂತಹ ಕಾವಲು ಅಥವಾ ರಕ್ಷೆಯನ್ನು ಅಲ್ಲಾಹನೊಂದಿಗೆ ಕೇಳಿ ಪಡೆಯುವುದರ ಮೂಲಕವಾಗಿರಬೇಕು ನಾವು ಟಾಯ್ಲೆಟ್ಗೆ ಹೋಗುವಂಥದ್ದು ಪ್ರಪ್ರಥಮವಾಗಿ. ಇನ್ನು ಯಾವುದೆಲ್ಲ ಕಾರ್ಯವನ್ನು ಮಾಡಬಾರ್ದು ಎಂಬಂತಹ ಚರ್ಚೆಯನ್ನು ಮಾಡೋಣ. ಮೊದಲನೇದಾಗಿ ತೂಲುಲ್ ಮುಕ್ತಿಫಿಹಿ, ಶೌಚಾಲಯದಲ್ಲಿ ದೀರ್ಘಕಾಲದವರೆಗೆ ಅಲ್ಲೇ ಇರಬಾರ್ದು. ತುಂಬ ಸಮಯ ನಾವು ಏನನ್ನೋ ಚಿಂತಿಸಿ ಅಥವಾ ಮೊಬೈಲ್ ಯೂಸ್ ಮಾಡಿಕೊಂಡು, ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡು ಹೀಗೆ ತುಂಬ ಹೊತ್ತು ನಾವು ಸಮಯವನ್ನು ಕಾಲ ಕಳಿಬಾರ್ದು. ಕಾರಣ ಹಾಗೆ ಯಾವ ಯಾರಾದರೂ ಒಬ್ಬ ವ್ಯಕ್ತಿ ತೂಲುಲ್ ಮುಕ್ತಿ ತುಂಬ ಸಮಯ ಅಲ್ಲಿ ಇದ್ದರೆ, ಅಗತ್ಯವಿಲ್ಲದೆ ದೀರ್ಘಕಾಲ ಹೊತ್ತು ಅಲ್ಲಿಗೆ ಇದ್ದರೆ ಯೂರಿಸುಲ್ ಬವಾಸರ್, ಬವಾಸರ್ ಅಥವಾ ಬಾಸೂರ್ ಪೈಲ್ಸ್ ರೋಗ ನಮಗೆ ಬರಬಹುದು ಎಂಬ ಎಂದು ಮಹಾ ಮಹಾನರು ಅವರ ಕಿತಾಬ್ನಲ್ಲಿ ತಿಳಿಸ್ತಾರೆ. ಅದೇ ರೀತಿ ಎರಡನೇದಾಗಿ ವಿಸರ್ಜನೆ ಅಥವಾ ಮೂತ್ರದ ಮೇಲೆ ಉಗುಳಬಾರ್ದು ಎಂಬಂಥದ್ದಾಗಿದೆ. ಮೂತ್ರಕ್ಕೆ ಅಥವಾ ವಿಸರ್ಜನೆಗೆ ಯಾರಾದರೂ ಒಬ್ಬ ಉಗುಳಿದ್ರೆ ಯತವಲ್ಲದು ಮಿನ್ಹುಲ್ ವಸ್ವಾಸ್, ವಸ್ವಾಸ್ ಎಂಬ ಶೈತಾನೀಯಾದಂತಹ ರೋಗ ಅವನಿಗೆ ಬಂದು ಸೇರುತ್ತೆ. ಯಾವುದು ಈ ವಸ್ವಾಸ್ ಅಂದರೆ, ಯಾವುದೇ ಒಂದು ಕಾರ್ಯ ಮಾಡಿದ ಮಾಡುವಾಗಲೂ ಅವನಿಗೊಂದು ಕಂಫರ್ಟ್ ಇಲ್ಲ, ಅನ್ಕಂಫರ್ಟ್ ಫೀಲ್ ಆಗುವಂತಹ ಒಂದು ವಿಷಯಕ್ಕೆ ನಾವು ವಸ್ವಾಸ್ ಅಂತೇವೆ. ಇಂತಹ ವಸ್ವಾಸು ಯತವಲ್ಲದು ಮಿನ್ಹು ಅವನಿಗೆ ಬರುತ್ತೆ. ಅದೇ ರೀತಿ ಸುಫ್ರತುಲ್ ಅಸ್ನಾನ್, ಹಲ್ಲುಗಳು ಹಳದಿಯಾಗುತ್ತೆ, ಇದು ಈ ತರಹದ ರೋಗಗಳು ಅವನಿಗೆ ಬರುತ್ತೆ. ಅದೇ ರೀತಿ ಮೂರನೇದಾಗಿ ನಾವು ವಿಸರ್ಜಿಸುವಾಗ ಅಥವಾ ಮೂತ್ರ ಮಾಡುವಾಗ ಅದೇ ಸಮಯದಲ್ಲಿ ಒಟ್ಟೊಟ್ಟಾಗಿ ಹಲ್ಲು ಉಜ್ಜಬಾರದು ಎಂಬುವಂಥದ್ದು. ಹಲ್ಲು ಉಜ್ಜುವಾಗ ಅದಕ್ಕೆ ಪ್ರತ್ಯೇಕವಾದಂತಹ ಸಮಯವನ್ನು ಕಂಡೆತ್ತಬೇಕು. ಪ್ರತ್ಯೇಕವಾದಂತಹ ಸಮಯ ಅದೇ ಒಟ್ಟೊಟ್ಟಿಗೆ ಮಾಡಿದರೆ ಯೂರಿಸುಲ್ ನಿಸಿಯಾನ್, ಮರೆವು, ಯಾವುದಾದ್ರೆ ಫಾರ್ಗೆಟಿಂಗ್ ಸಮಥಿಂಗ್, ಯಾವುದಾದ್ರೊಂದು ಕಾರ್ಯ ಅವನು ನೆನಪಲ್ಲಿ ಇಟ್ಕೊಂಡ್ರೆ ಅದು ತಕ್ಷಣ ಅವನಿಗೆ ಮರೆತು ಹೋಗುತ್ತೆ. ಅದೇ ರೀತಿ ಯೂರಿಸುಲ್ ಅಮ, ಕುರುಡುತನ ಬರುತ್ತೆ ಎಂಬುವಂಥದ್ದು. ನಾಲ್ಕನೇದಾಗಿ ಈ ಸಂದರ್ಭದಲ್ಲಿ ಟಾಯ್ಲೆಟ್ನಲ್ಲಿರುವಂತಹ ಸಂದರ್ಭದಲ್ಲಿ ಅದರ ಒಟ್ಟೊಟ್ಟಿಗೆ ಆಹಾರವನ್ನು ಸೇವಿಸಬಾರದು. ಉಬುತುಲಿಯ ಬಿಲ್ ಫಕರ್, ಅವನಿಗೆ ದಾರಿದ್ರ್ಯ ಅಥವಾ ಬಡತನವನ್ನು ನೀಡಿ ಅಲ್ಲಾಹನು ಪರೀಕ್ಷಿಸುತ್ತಾನೆ. ಅದೇ ರೀತಿ ಅತ್ತಕಲ್ಲುಮು ಬಿಲಾ ಹಾಜ, ಯಾವುದೇ ಒಂದು ಅವಶ್ಯಕವಿಲ್ಲದೆ, ಅನಾವಶ್ಯಕವಾಗಿ ಅಗತ್ಯವಿಲ್ಲದೆ ಮಾತನಾಡುವುದು, ಮೊಬೈಲ್ನಲ್ಲಿ ಆಗಿರ್ಬೋದು ಅಥವಾ ಒಳ ಹೊರಗಡೆ ಇರುವಂತಹ ವ್ಯಕ್ತಿಯಲ್ಲಾಗಿರ್ಬೋದು, ಹೀಗೆ ಟಾಯ್ಲೆಟ್ನಲ್ಲಿ ಮಾತನಾಡುವಂಥದ್ದು ಮಾಡಬಾರ್ದಂತಹ ಒಂದು ಕಾರ್ಯವಾಗಿದೆ. ಅವನು ಯಾರಾದರೂ ಭಾಗ ಮಾಡಿದರೆ ಅವನಿಗೆ ಶೈತಾನ್ ಸಂಬಂಧಿತವಾದಂತಹ ರೋಗಗಳು ಬರಲಿಕ್ಕೆ ಸಾಧ್ಯವಿದೆ. ಅದೇ ರೀತಿ ಆರನೇದಾಗಿ, ನಾವು ಮಾಡಿದಂತಹ ವಿಸರ್ಜನೆಗೆ ಅಥವಾ ಮೂತ್ರಕ್ಕೆ ನೋಡಬಾರ್ದು, ಕಣ್ಣೆತ್ತಿ ಕೂಡ ನೋಡಬಾರ್ದು. ಹಾಗೆ ನೋಡಿದರೆ ಅವನಿಗೆ ಸುಫ್ರತುಲ್ ಸ್ನಾನ್, ಹಲ್ಲುಗಳೆಲ್ಲ ಹಳದಿಯಾಗುವಂತಹ ರೋಗ ಅವನಿಗೆ ಬರಲಿಕ್ಕೆ ಸಾಧ್ಯವಿದೆ. ಅದೇ ರೀತಿ ತಹರೀಕುಲ್ ಖಾತಮ್, ನಾವು ಉಂಗುರ ಧರಿಸಿ ಇರ್ತೇವೆ. ನಾವು ಯಾವುದಾದ್ರೂ ಒಂದು ಬಾಹು ಗೌರವಿಸಲ್ಪಡುವಂತಹ ವಸ್ತುಗಳನ್ನು ಯಾವುದೇ ಯಾವುದೆಲ್ಲ ಇದೆಯೋ, ಕೈಯಲ್ಲಿರುವಂತಹ ನೂಲಾಗಿರ್ಬೋದು, ಉಂಗುರ ಅಥವಾ ಇನ್ನೇದಾದ್ರು ವಸ್ತುಗಳನ್ನು ತಗೊಂಡೋದ್ರೆ ಅದರಲ್ಲಿ ಅಲ್ಲೇ ಆಟ ಆಡಿಕೊಂಡಿರಬಾರ್ದು ಎಂಬುದಾಗಿದೆ ಏಳನೆಯ ಕಾರ್ಯ. ಅದೇ ರೀತಿ ಎಂಟನೆಯ ಕಾರ್ಯ, ನಮ್ಮ ವಿಸರ್ಜನೆಗೆ ನಾವು ಸೀನ್ಬಾರ್ದು, ಮೂಗು ಸೀನ್ಬಾರ್ದು. ಇನ್ನೇನಾದರೂ ಹಾಗೆ ಒಬ್ಬ ವ್ಯಕ್ತಿ ಸೀನಿದ್ರೆ ಯೂರಿಸುಲ್ ಹಮ್, ಅವನಿಗೆ ಬೇಜಾರು, ಯಾವಾಗಲೂ ಬೇಜಾರು, ಸಂಕಟ, ಅದೇ ರೀತಿ ಪರಿಶ್ರಮಗಳು ಹೀಗೇ ಬರ್ತಾ ಇರುತ್ತೆ, ಒಂದೊಂದು ಕಾರ್ಯಗಳು ಅವನಿಗೆ ಬರ್ತಾ ಇರುತ್ತೆ. ಅದೇ ರೀತಿ ಒಂಬತ್ತನೇದು, ನಮ್ಮ ತಲೆಯಲ್ಲಿರುವಂತಹ ಹೇನು ಇದೆ ಅಲ್ವಾ, ಸಣ್ಣ ಸಣ್ಣ ಆ ಹೇನನ್ನು ಹಿಡಿದು ಕೊಲ್ಲಬಾರ್ದು, ಅದನ್ನು ಅದರ ಪಾಡಿಗೆ ಬಿಡಬೇಕು. ನಾವು ಅದನ್ನು ತೆಗೆಯುವುದು, ಅದನ್ನು ಕೊಲ್ಲುವಂಥದ್ದು, ಆಟ ಆಡುವಂಥದ್ದು ಇದೆಲ್ಲ ಮಾಡಲೇಬಾರ್ದು. ಇನ್ನೇನಾದರೂ ಒಬ್ಬ ವ್ಯಕ್ತಿ ಹಾಗೆ ಹೇನನ್ನು ಹಿಡಿದು ಕೊಲ್ತಾ ಇದ್ದರೆ ಅಲ್ಲಾಹನ ಸ್ಮರಣೆಯಿಂದ ದೂರ ಆಗುವಂತಹ ಸಾಧ್ಯತೆ ಇದೆ. ಅಲ್ಲಾಹನ ಆ ಚಿಂತನೆ, ಅಲ್ಲಾಹನನ್ನು ನೆನಪಿಸುವಂತಹ ಸ್ಮರಣೆ, ಇದೆಲ್ಲ ಅವನ ಮನಸ್ಸಿನಿಂದ, ಅವನ ಹೃದಯದಿಂದ, ಅವನ ಮೆದುಳಿನಿಂದ ಎಲ್ಲ ಓಡೋಡಿ ಹೋಗ್ತದೆ. ಅದರಿಂದ ಆ ವ್ಯಕ್ತಿ ದೂರ ಆಗ್ತಾನೆ ಎಂಬಂಥದ್ದು ನಮಗೆ ಮಹಾನರು ತಿಳಿಸಿಕೊಡ್ತಾರೆ. ಅದೇ ರೀತಿ ಚಪ್ಪಲು ಧರಿಸದೆ ಶೌಚಾಲಯಕ್ಕೆ ಪ್ರವೇಶಿಸಬಾರ್ದು. ಚಪ್ಪಲು ಧರಿಸದೆ ಶೌಚಾಲಯಕ್ಕೆ ಪ್ರವೇಶಿಸಿದರೆ ನಮಗೆ ರೋಗಾಣುಗಳು ಅಥವಾ ಬ್ಯಾಕ್ಟೀರಿಯಾಗಳು ನಮ್ಮ ದೇಹಕ್ಕೆ ಬಂದು ಸೇರುತ್ತೆ. ಆದ ಕಾರಣ ದೊಡ್ಡದಾದಂತಹ ಕಷ್ಟಗಳನ್ನು ಅಥವಾ ರೋಗಗಳನ್ನು ನಾವು ಸ್ವೀಕರಿಸಲಿಕ್ಕೆ ತಯಾರಾಗಬೇಕಾಗಿ ಬರುತ್ತೆ. ತುಂಬ ಕಡೆ ನಾವು ನೋಡ್ಬೋದು ಚಪ್ಪಲಿ ಹಾಕದೆ ಹೋಗುವಂತಹ, ನಾನು ಹೆಸರೇಳಲಿಕ್ಕೆ ಇಚ್ಛೆಪಡೋದಿಲ್ಲ, ಆದರೆ ತುಂಬ ಕಡೆ ಇವತ್ತು ಕೂಡ ಜಾಹಿಲಿಯಾದಿಂದ, ಅಜ್ಞಾನದಿಂದ, ಒಂದು ಅಂಧಕಾರದಿಂದ ಏನು ಮಾಡ್ತಾ ಇದ್ದಾರೆ, ಚಪ್ಪಲಿಯನ್ನು ಹಾಕದೆ ಹೊರಗೆ ಬಿಟ್ಟು ಏನೋ ಇಜ್ಜತ್ ಅಥವಾ ಬಹುಮಾನ ಅಂತ ಹೇಳಿ ಚಪ್ಪಲಿ ಹಾಕದೆ ಟಾಯ್ಲೆಟಿಗೆ ಹೋಗುವಂತಹ ಒಂದು ಕಾರ್ಯವನ್ನು ನಾವು ನೋಡ್ ನೋಡ್ಬೋದು. ಹಲ ಹಲವಾರು ಕಡೆ ಈ ಒಂದು ಇಂತಹ ಪ್ರವರ್ತನೆ ನಮಗೆ ಕಾಣಲಿಕ್ಕೆ ಸಾಧ್ಯವಿದೆ. ಆದರೆ ನನ್ನ ಪ್ರೀತಿಯ ವೀಕ್ಷಕರಲ್ಲಿ ಹೇಳುವಂಥದ್ದು, ಇದು ಇದುವರೆಗೆ ನೀವು ಹಾಗೆ ಚಪ್ಪಲಿ ಹಾಕದೆ ಟಾಯ್ಲೆಟ್ಗೆ ಹೋಗುವವರಾಗಿದ್ದರೆ ಇವತ್ತಿನಿಂದ ಅದನ್ನು ದೂರ ಇಡಬೇಕು. ಚಪ್ಪಲಿ ಹಾಕಿಕೊಂಡೇ ಶೌಚಾಲಯಕ್ಕೆ ಹೋಗಬೇಕಾಗುತ್ತೆ. ಕಾರಣ ಯಾಕೆ ಅಂದರೆ ಹಲವಾರು ಬ್ಯಾಕ್ಟೀರಿಯಾಗಳು ಇದ್ದಂತಹ ಒಂದು ಸ್ಥಳವಾಗಿದೆ ಶೌಚಾಲಯ ಅಥವಾ ಟಾಯ್ಲೆಟ್ ಎಂಬುವಂಥದ್ದು. ಶೈತಾನ್ನ ಮನೆಯಾಗಿದೆ ಈ ಶೌಚಾಲಯ. ಆದ ಕಾರಣವೇ ನಾವು ಗಂಡು ಶೈತಾನಿಂದ ಹಾಗೂ ಹೆಣ್ಣು ಶೈತಾನಿಂದ ರಕ್ಷೆ ಕೊಡುವ ಅಲ್ಲ ಎಂದು ಪ್ರಾರ್ಥನೆ ಮಾಡಿ ಎಡದ ಕಾಲಿಟ್ಟು ನಾವು ಟಾಯ್ಲೆಟ್ಗೆ ಹೋಗ್ತೇವೆ. ಆದ ಕಾರಣ ಪ್ರೀತಿಯ ಸಹೋದರ ಮಿತ್ರರಲ್ಲಿ ಹೇಳಲಿಕ್ಕಿರುವಂಥದ್ದು, ದಯವಿಟ್ಟು ಏನು ಮಾಡಿ, ಚಪ್ಪಲು ಧರಿಸಿ ಟಾಯ್ಲೆಟ್ಗೆ ಹೋಗಿ. ಅದೇ ರೀತಿ ಈ ಹೇಳಿದಂಥ ಹತ್ತು ಕಾರ್ಯಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಲಿಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಅಲ್ಲಾಹನು ಎಲ್ಲ ವಿಧ ಆಪತ್ತುಗಳಿಂದ, ಶೈತಾನ್, ಇಬ್ಲೀಸ್, ಅದೇ ರೀತಿ ಇನ್ನಿತರ ರೋಗಗಳಿಂದ ಅಲ್ಲಾಹನು ನಮ್ಮಿಂದ ನಮ್ಮನ್ನು ಕಾಪಾಡಲಿ. ಯಾವುದೇ ಒಂದು ರೋಗ ಬಂದು ಶಮನವಾಗುವುದಕ್ಕಿಂತ better prevention is better than cure ಅಲ್ವಾ? ಯಾವುದೇ ಒಂದು ರೋಗ ಬಂದು ಮತ್ತೆ ಶಮನ ಆಗುವುದಕ್ಕಿಂತ ಒಳ್ಳೆಯದು ಇವತ್ತೇ ಅದನ್ನು ಸೂಕ್ಷ್ಮತೆಯಿಂದ ಅದನ್ನು ನೋಡಿ ಯಾವ ರೀತಿ ಬೇಕೋ ಹಾಗೆ ಜೀವಿಸುವುದು ಆಗಿದೆ ಎಂದು ಹೇಳುತ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.